Hi hello everyone, welcome back to our channel. So ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ತುಂಬ ಲಾಂಗ್ ಟೈಮ್ ಆದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ ನಾನು with camera, face to face. ಏನು ಸ್ಪೆಷಲ್ಲಾಗಿ ರೆಡಿ ಆಗಿಬಿಟ್ಟಿದ್ದಾಳೆ ಅಂತ ನೋಡ್ತಾ ಇದ್ದೀರಾ, ನನಗೆ ಗೊತ್ತು. ತಮ್ಮನೇಲಿ ನೋಡಿ ಆಲ್ರೆಡಿ ಕೂಡ ನಿಮಗೆ ಗೊತ್ತಾಗಿರುತ್ತೆ. ಸೊ ಇವತ್ತು ಕಪ್ಪಡಿಗೆ ಹೋಗ್ತಾ ಇದ್ದೀವಿ. ಕಪ್ಪಡಿಯ ಸ್ಪೆಷಲ್ ವಿಡಿಯೋ ಒಂದು ವ್ಲಾಗ್ ಮಾಡೋಣ ಅಂತ ಹೇಳಿಬಿಟ್ಟು ಸ್ಟಾರ್ಟ್ ಮಾಡಿದೆ. ತುಂಬ ಲೇಟಾಗಿ ಸ್ಟಾರ್ಟ್ ಮಾಡಿದ್ದೀನಿ ಆಲ್ರೆಡಿ. ಇನ್ನೇನು ಹೊರಡಬೇಕು ಅನ್ನೋ ಟೈಮಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸೊ ಎಲ್ಲರೂ ಹೊರಟೋಗಿದ್ದಾರೆ, ಅಮ್ಮ, ತಂಗಿ, ಮಕ್ಕಳು ಎಲ್ಲರೂ ಹೊರಟೋದ್ರು. ಈಗ ನಾನು ನನ್ನ ಹಸ್ಬೆಂಡ್ ಹೋಗಬೇಕು. ಇನ್ನೇನು ಬರ್ತಾ ಇದ್ದಾರೆ ಅವರು, ಕೆಲಸಕ್ಕೆ ಏನಾದರೂ ಅರೇಂಜ್ ಮಾಡಿ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಹೋಗಬೇಕು ಈಗ. ನೆನ್ನೆ ರಾತ್ರಿಯೇ ಬಂದೆ ನಾನು ಇಲ್ಲಿಗೆ. ಸೊ ಬಂದುಬಿಟ್ಟು ಕಜ್ಜಾಯ ಎಲ್ಲ ನೆನ್ನೆ ಪಾಕ ಎಲ್ಲ ರೆಡಿ ಮಾಡಿ ಇವತ್ತು ಬೆಳ ಬೆಳಗ್ಗೆನೆ ನಾನು ಅಮ್ಮ ಸೇರ್ಕೊಂಡು ಕಜ್ಜಾಯ ಮಾಡಿದ್ವಿ. ತುಂಬ ಚೆನ್ನಾಗಿ ಬಂದಿದೆ, ನೋಡ್ತಾ ಇದ್ದೀರಾ. ಸ್ವಲ್ಪ ಇರಲಿ ಪ್ರಸಾದ ಅಂತ ಇಟ್ಟಿದ್ದಾರೆ. ಅಲ್ಲಿ ಪ್ರಸಾದನ ಕಪ್ಪಡಿಲಿ ಜನಗಳಿಗೆ ಕೊಡಬೇಕು ಪೂಜೆ ಮಾಡಿ, ಅದಕ್ಕೊಂದು ಸ್ವಲ್ಪ ಎತ್ಕೊಂಡಿದ್ದಾರೆ. ಇಲ್ಲೂ ಮನೆ ಹತ್ರನೂ ಬಂದಾಗ ಕೊಡಬೇಕಲ್ವ ಪ್ರಸಾದನ ಅಂತ ಹೇಳಿ ಇಲ್ಲೊಂದು ಸ್ವಲ್ಪ ಇಟ್ಟಿದ್ದಾರೆ. ನಮ್ಮ ಮನೆಗೆ ಸ್ವಲ್ಪ ಹೋಗ್ವಾಗ ತಗೊಂಡು ಹೋಗಬೇಕು. ಇದು ಅಮ್ಮನ ಮನೆ, ಅಮ್ಮನ ಮನೆ ಹೋಮ್ ಟೂರ್ ನಾನು ಆಲ್ರೆಡಿ ಮಾಡಿದ್ದೀನಿ. ಬೇಕು ಅಂತ ಹೇಳಿದ್ರೆ ಹೋಗಿ ನೀವು ನನ್ನ ಚಾನಲಲ್ಲಿ ನೋಡ್ಬೋದು. ಅದರ ಡಿಸ್ಕ್ರಿಪ್ಷನ್ಸ್ ಕೂಡ ನಾನು ಸಾರಿ ಅದರ ಲಿಂಕ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಏನೇನೋ ಮಾತಾಡ್ತಿದ್ದೀನಿ, ತುಂಬ ದಿನ ಗ್ಯಾಪ್ ಆಯ್ತಲ್ಲ, ಅದಕ್ಕೆ ಬೇಜಾರು ಮಾಡ್ಕೋಬೇಡಿ ಯಾರೂ ಕೂಡ. ಸೊ ಇನ್ನೇನು ಹೊರಡ್ತೀನಿ, ಹೊರಡ್ತಾ ಹೊರಡ್ತಾ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಕಪ್ಪಡಿಗೆ ಹೋದ ನಂತರನೂ ಕೂಡ ಅಲ್ಲೂ ಕೂಡ ವಿಡಿಯೋಸ್ ಕ್ಯಾಪ್ಚರ್ಸ್ ಮಾಡಿ ನಿಮಗೆ ತೋರ್ಸೋದಕ್ಕೆ ಎಷ್ಟಾಗುತ್ತೆ ಅಷ್ಟು ಪ್ರಯತ್ನ ಪಡ್ತೀನಿ. ಸೊ ವಿಡಿಯೋನ ಕೊನೆ ತನಕ ನೋಡಿ, ಮಿಸ್ ಮಾಡಿದೆ ಅಂತ ಹೇಳ್ತೀನಿ. ಸೊ ಮತ್ತೆ ಹೋಗುವಾಗ ಸಿಗ್ತೀನಿ. ನಾನು ವಿಡಿಯೋ ಮುಗಿಸಿ ಯಾವುದಾದ್ರೂ ರೀಲ್ಸ್ ಮಾಡೋಣ ಅಂತ ಸರ್ಚ್ ಮಾಡ್ತಿದ್ದೆ, ಸಾಂಗ್ ಸೆಲೆಕ್ಟ್ ಮಾಡೋಣ ಅಂತ. ಅಷ್ಟರಲ್ಲಿ ಬಂದುಬಿಟ್ರು. ಸೊ ಯಾವ ರೀಲ್ಸು ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಹೊರಡ್ತಾ ಇದ್ವಿ. ಅಮ್ಮ, ತಂಗಿ, ಮಕ್ಕಳು ಎಲ್ಲ ಬಸ್ಸಲ್ಲಿ ಹೋಗಿದ್ದಾರೆ. ನಾನು ಮತ್ತು ನನ್ನ ಗಂಡ ಬೈಕಲ್ಲಿ ಹೋಗ್ತಾ ಇದ್ದೀವಿ. ಮೊಬೈಲಲ್ಲಿ ಬೀಳಿಸ್ಬಿಡ್ತೀನಿ ಅಂತ ಭಯದಲ್ಲೇ ವೀಡಿಯೋ ಮಾಡಿಕೊಂಡೆ ಸ್ವಲ್ಪ. ಅದಾದಮೇಲೆ ಬಂದ್ವಿ ನಾವು. ಬಂದು ಒಂದು ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಅಮ್ಮ ಎಲ್ಲ ಬಂದರು. ಅಷ್ಟೋ ತನಕ ನೋಡ್ತಾ ಇದ್ವಿ ಇಲ್ಲೇ ಎಷ್ಟು ರಶ್ ಇದೆ ಯಪ್ಪ, ಈ ಥರ ರಶ್ ನಾನು ಯಾವ ಇಯರಲ್ಲೂ ನೋಡಿಲ್ಲ, ಅಷ್ಟು ರಶ್ಶು. ಸೊ ಎಲ್ಲಿ ನಿಂತ್ಕೊಳ್ಳೋಣ, ಎಲ್ಲಿ ಕುತ್ಕೊಳ್ಳೋಣ, ನಾವು ಕೂತ್ಕೊಂಡ್ರೆ ಅವ್ರಿಗೆ ಕಾಣಿಸುತ್ತೋ ಇಲ್ವೋ ಅನ್ನೋ ಟೆನ್ಷನಲ್ಲಿ ಜಾಗ ಹುಡುಕ್ತಾ ಇದ್ವಿ. ನೆಟ್ವರ್ಕು ಇರಲಿಲ್ಲ ಫೋನಲ್ಲಿ. ಸೊ ನೋಡ್ತಾ ಇದ್ದೀರಾ ನೀವೇ, ಎಷ್ಟು ಸಿಕ್ಕಾಪಟ್ಟೆ ಜನ, ಎಷ್ಟು ಬಿಸಿಲು. ಈ ಬಿಸಿಲಲ್ಲೂ ಹುರುಳು ಸೇವೆ ಮಾಡ್ತಾ ಇದ್ದಾರೆ. ನದಿ ಹತ್ರನೂ ಸಿಕ್ಕಾಪಟ್ಟೆ ಜನ, ಕಾಲು ತೊಳ್ಕೊಳ್ಳೋದಕ್ಕೆ ಹೋಗೋಕ್ಕೂ ಕೂಡ ಜಾಗ ಇಲ್ಲ, ಅಷ್ಟು ಜನ. ಸೊ ಜಾಗ ಮಾಡಿಕೊಂಡು ಹೋಗ್ಬಿಟ್ಟು ಬರೋಣ, ಕಾಲು ತೊಳ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ವಿ. ಹಾಗೆ ನೋಡಿ ಎಷ್ಟು ಜನ ಇದ್ದಾರೆ ನದಿಲೂ ಕೂಡ.
ಈ ಥರ ರಶ್ನ ನಾನು ನನ್ನ ಲೈಫಲ್ಲೇ ನೋಡಿರಲಿಲ್ಲ ಈ kappadi ದೇವಸ್ಥಾನದಲ್ಲಿ. ಈ ಸಲ ಹೀಗಿದೆ. ಲಾಸ್ಟ್ ಇಯರು ತುಂಬ ಫ್ರೀ ಇತ್ತು, ಆರಾಮಾಗಿ ಕೂತಿದ್ವಿ. ನಮ್ಮಮ್ಮ ಅವರು ಸೇಮ್ ಹೀಗೆ ಹೋಗಿದ್ವಿ ನಾವು ಗಾಡೀಲಿ, ಅಮ್ಮ ಅವರು ಬಸ್ಸಲ್ಲಿ. ಅವ್ರು ಬರೋ ತನಕ ಒಂದು ಜಾಗದಲ್ಲಿ ಕೂತಿದ್ವಿ, ಅವರು ರೆಕಗ್ನೈಸ್ ಮಾಡ್ಬೋದಿತ್ತು, ಅಷ್ಟು ಕಣ್ ಜನಸಂದಣಿ ಕಡಿಮೆ ಆಯಿತು. ಬಟ್ ಈ ಸಲ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಕಾಲಿಡೋಕ್ಕೂ ಜಾಗ ಎಲ್ಲ, ಗುತ್ಕೊಂಡು ಗುತ್ಕೊಂಡು ತಿರ್ಗಾಡ್ತಾರೆ. ಇನ್ನೂ ಬಂದಿರಲಿಲ್ಲ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಿದ್ವಿ, ಎಲ್ಲಿರೋಣ ಅಂತ. ಇಲ್ಲೇ ಇದ್ದರೆ ಅವ್ರಿಗೆ ಗೊತ್ತಾಗುತ್ತೋ ಇಲ್ವೋ, ಎಂಟ್ರೆನ್ಸ್ ಹತ್ರನೇ ವಾಪಸ್ ಹೋಗೋಣ ಅಂದ್ಬಿಟ್ಟು ಡಿಸ್ಕಷನ್ ಮಾಡಿಕೊಂಡು ವಾಪಸ್ ಎಂಟ್ರೆನ್ಸ್ ಹತ್ರನೇ ಹೋಗಿ ವೆಯ್ಟ್ ಮಾಡ್ತಾ ಇದ್ವಿ. ಬಂದರು, ಕೊನೆಗೂ ಸಿಕ್ಕಿದ್ರು. ಅದಾದಮೇಲೆ ಇಲ್ಲಿ ನಾಮ ಕಪ್ಪು ಎಲ್ಲ ಹಾಕಿಸ್ಕೊಂಡು ದೇವಸ್ಥಾನದೊಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಜ್ಜಿನ ಇಲ್ಲಿ ಒಬ್ಬರು ಎತ್ಕೊಂಡು ಹೋಗ್ತಾ ಇದ್ದಾರೆ, ಪಾಪ ತುಂಬ ನಡೆಯೋಕ್ಕಾಗದೇ ಇರೋವಂಥ ಸ್ಟೇಜಲ್ಲಿದ್ದಾರೆ ಅಜ್ಜಿ. ಸೊ ಅದಕ್ಕೆ ಕೂರಿಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇವಳೇ ನನ್ನ ತಂಗಿ, ನೋಡಿರ್ತೀರ ತುಂಬ ವೀಡಿಯೋಸಲ್ಲಿ. ಬಟ್ ಇದು ಹೊಸ ಚಾನಲ್ ಆಗಿರೋದ್ರಿಂದ ತುಂಬ ಜನಕ್ಕೆ ಗೊತ್ತಿಲ್ಲ, ಹೊಸ ಹೊಸಬ್ರು ಬರೋದ್ರಿಂದ. ಸೊ ಇವಾಗ ಟೆಂಪಲ್ ಒಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೋಡಬೇಕಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ರಶ್ ಇದೆ ಅಂತ ಗೊತ್ತಿಲ್ಲ. ಇಲ್ಲಿ ನೀವೇ ನೋಡ್ತಾ ಇದ್ದೀರಾ ಎಷ್ಟು ರಶ್ ಇದೆ ಅಂತ, ಸಿಕ್ಕಾಪಟ್ಟೆ ರಶ್ ಇದೆ. ಸೊ ದೇವಸ್ಥಾನದೊಳಗಡೆ ಹೋಗ್ಬೇಕೋ ಹೋಗಬಾರ್ದು ಅನ್ನೋಷ್ಟು ಕನ್ಫ್ಯೂಷನ್ ಆಗ್ತಾಯಿದೆ ಇವಾಗ. ಅಷ್ಟು ರಶ್ ಇದೆ, ನಿಜವಾಗ್ಲೂ ಹೋಗೋಕ್ಕಾಗಲ್ಲ. ಅದರಲ್ಲೂ ಮಕ್ಕಳಿರೋರಂತೂ ಹೋಗೋದಕ್ಕೆ ಆಗಲ್ಲ, ಅಷ್ಟು ಸಿಕ್ಕಾಪಟ್ಟೆ ರಶ್ ಇದೆ. ಫುಲ್ಲು ನುಗ್ಗು ನುಗ್ಗಲು, ಇದ್ರ ಮಧ್ಯೆ ಹೇಗೆ ಹೋಗೋದು? ನಾವಂತೂ ಹೋಗಲಿಲ್ಲ ಒಳಗಡೆ. ಅಮ್ಮ ಹೋಗ್ಬಿಟ್ಟು ಬಂದರು ನನ್ನ ಮಗಳನ್ನ ಕರ್ಕೊಂಡು. ಮಧ್ಯೆ ಮಧ್ಯೆ ನುಗ್ಕೊಂಡು ಹೋಗಿ ಹೆಂಗೋ ನೋಡ್ಕೊಂಡು ಬಂದರು. ನಾವು ಈಚೆನೇ ಕೈ ಮುಕ್ಕೊಂಡು ಇಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಆಮೇಲೆ ನಮ್ಮಮ್ಮ ಬೇರೆ ಮಿಸ್ ಆಗಿಬಿಟ್ರು. ನಮ್ಮಮ್ಮನ ಹುಡುಕ್ತಾ ಇದ್ವಿ ನಾವು. ನಮ್ಮಮ್ಮನ್ನ ಹುಡ್ಕೊಂಡು ನಾವು ಒಂದು ಅರ್ಧ ಗಂಟೆ ನಿಂತ ಜಾಗದಲ್ಲೇ ನಿಂತ್ಕೊಂಡಿದ್ವಿ, ಬರ್ತಾರೇನೋ ನಾವಿರೋ ಜಾಗಕ್ಕೇ ಅಂತ ಹೇಳ್ಬಿಟ್ಟು. ಅಲ್ಲಿ ಗುರುಗಳು ಬಂದಿದ್ರಂತೆ, ಅವ್ರ ಹತ್ರ ಹೋಗಿ ಬರ್ತೀನಿ ಅಂತ ಹೇಳಿ ಅಮ್ಮ ಹೋಯಿತು ನನ್ನ ಮಗಳನ್ನ ಕರ್ಕೊಂಡು. ಸೊ ಯಾರನ್ನೂ ಮುಟ್ಟಿ ಆಶೀರ್ವಾದ ಮಾಡದೇ ಇರೋ ಗುರುಗಳು ನನ್ನ ಮಗಳನ್ನ ಮುಟ್ಟಿ ಆಶೀರ್ವಾದ ಮಾಡಿ ಹಣೆಗೆ ವಿಭೂತಿ ಕಪ್ಪು ಎಲ್ಲನೂ ಇಟ್ಟರಂತೆ, ಖುಷಿ ಆಯಿತು. ಸೊ ನಾವು ಇಲ್ಲಿ ನಿಂತ್ಕೊಂಡೆ ಸ್ವಲ್ಪ ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿಕೊಂಡೆ. ಅಲ್ಲಿದ್ದೆ ಹೋಗೋಕ್ಕಾಗಲಿಲ್ಲ ಗದ್ದಿಗೆ ಹತ್ರ ಎಲ್ಲ. ಇಷ್ಟು ದೂರ ಬಂದು ಹೋಗೋಕ್ಕಾಗಲಿಲ್ಲ ಅನ್ನೋದು ಬೇಜಾರೇ. ಬಟ್ ಅಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದರು, ಆದ್ದರಿಂದ ಇಲ್ಲೇ ಒಂದು ಸುಮಾರು ಒಂದು ಅರ್ಧ ಗಂಟೆ ಇದ್ವಿ ದೇವಸ್ಥಾನದ ಸರೌಂಡಿಂಗಲ್ಲೇ. ಇಲ್ಲಿ ಧೂಪ ಹಾಕೋದಕ್ಕೆ ಈ ರೀತಿ ಫೆಸಿಲಿಟೀಸ್ ಮಾಡಿದ್ದಾರೆ. ಮೊದಲು ಹಾಗೆ ಔಟ್ಸೈಡ್ ಹಾಕ್ತಾಯಿದ್ರು ಲಾಸ್ಟ್ ಇಯರೆಲ್ಲ, ಸಿಕ್ಕಾಪಟ್ಟೆ ಹೊಗೆ ತಡ್ಕೊಳಕ್ಕಾಗ್ತಿರ್ಲಿಲ್ಲ, ಉಸಿರಾಡೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಈ ಸಲ ಈ ರೀತಿ ಫೆಸಿಲಿಟೀಸ್ ಮಾಡಿದ್ದಾರೆ. ಹಳ್ಳ ಎಲ್ಲ ಒಳಗಡೆ ಬೆಂಕಿ ಹಾಕಿರೋದ್ರಿಂದ ಹೊಗೆ ತುಂಬ ಕಡಿಮೆ ಬರುತ್ತೆ. ಅದಾದಮೇಲೆ ನಮ್ಮಮ್ಮನೇ ಅನೌನ್ಸ್ ಮಾಡಿಸಿದ್ದಾರೆ ಹೋಗಿ. ಆಮೇಲಿಂದ ನಮ್ಮಮ್ಮ ಸಿಕ್ತು. ಸೊ ಪೂಜೆ ಮಾಡಿ ಪ್ರಸಾದ ಎಲ್ಲ ತೊಗೊಂಡ್ವಿ. ಅದಾದಮೇಲೆ ಕಜ್ಜಾಯ ಬಾಳೆಹಣ್ಣು ಎಲ್ಲ ಇಟ್ಟು ಕಜ್ಜಾಯ ಮಾಡ್ಕೊಂಡು ಬಂದಿದ್ವಲ್ಲ, ಪೂಜೆ ಆಲ್ರೆಡಿ ಮಾಡಿದ್ವಿ. ಸೊ ಅದನ್ನು ನನ್ನ ತಂಗಿನೂ ನನ್ನ ಮಗನೂ ಅಲ್ಲಿ ಕುತ್ಕೊಂಡಿರೋಂತಹ ಜನಗಳಿಗೆ ಹಂಚ್ತಾ ಇದ್ದಾರೆ. ಸೊ ಅಲ್ಲಿ ಹೋಗ್ತಾ ಇರಬೇಕಾದ್ರೆ ಕೊಡೋಣ ಅಂತ ಅಂದ್ಕೊಂಡ್ವಿ, ಬಟ್ ನಿಂತಿದ್ದು, ಹುಡ್ಕಾಡಿದ್ದು ಎಲ್ಲ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಸ್ವಲ್ಪ ಇಲ್ಲೇ ಅರೇಂಜ್ ಮಾಡಿದರು ಸ್ಟೇಜ್ ರೀತಿ ಎಲ್ಲ, ಕಾರ್ಪೆಟ್ ಎಲ್ಲ ಹಾಸಿ. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಕೂತ್ಕೊಂಡು ಅಂತ ಬಂದ್ವಿ. ದಾಸೋಹ ಭವನದಲ್ಲೂ ಸಿಕ್ಕಾಪಟ್ಟೆ ಜನ ಇದ್ದರು, ಊಟಕ್ಕೂ ಹೋಗಲಿಲ್ಲ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕ್ಯೂ, ಅದಕ್ಕೆ ಅಲ್ಲಿಗೂ ಹೋಗಲಿಲ್ಲ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದು ಕೂತ್ಕೊಂಡ್ವಲ್ಲ, ಇಲ್ಲೇ ತುಂಬ ಜನ ಇದ್ರಲ್ಲ, ಸೊ ಇಲ್ಲೇ ಕೊಟ್ಟು ಮುಗಿಸ್ಬಿಡೋಣ, ಟು ಇನ್ ಒನ್ ಕೆಲಸ ಮುಗ್ದೋಗುತ್ತೆ, ರೆಸ್ಟ್ ಮಾಡ್ದಂಗೂ ಆಗುತ್ತೆ, ಈ ಕಡೆ ಪ್ರಸಾದ ಕೊಟ್ಟಂಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಪ್ರಸಾದನ ಇಲ್ಲೇ ನನ್ನ ತಂಗಿನೂ ನನ್ನ ಮಗನೂ ಇಬ್ಬರು ಕೊಡ್ತಾಯಿದ್ದಾರೆ. ನನ್ನ ಮಗ ಕಜ್ಜಾಯ ಕೊಟ್ಟರೆ ಅವಳು ಬಾಳೆಹಣ್ಣು ಕೊಡ್ತಾಯಿದ್ದಾಳೆ. ಹೀಗೆ ಹೋದ ವರ್ಷವೂ ಸೇಮ್ ಹೀಗೆ ಮಾಡಿದ್ವಿ. ಹೋದ ವರ್ಷದ್ದು ವೀಡಿಯೋನ ನಾವು ಅಪ್ಲೋಡ್ ಮಾಡಿದ್ದೆ ನನ್ನ ಚಾನಲಲ್ಲಿ, ಬಟ್ ಅನ್ಫಾರ್ಚುನೇಟ್ಲಿ ಎಲ್ಲ ವೀಡಿಯೋಸು ಹಾಳಾಗೋಯಿತು. ಸಿಕ್ಕಾಪಟ್ಟೆ ಬೇಜಾರಿದೆ ಅದಕ್ಕೆ ನನಗೆ. It's okay, ಈ ಚಾನಲ್ಗೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಹೀಗೆ ತೋರಿಸಿ, ಹಾಗೇ ಮೊದಲು ಹೇಗೆ ತೋರಿಸ್ತಿದ್ರೆ ಹಾಗೆ ದಯವಿಟ್ಟು ಈ ಚಾನಲ್ನ ಬೇಗ ಮಾನಿಟೈಸ್ ಮಾಡ್ಕೊಳ್ಳೋ ರೀತಿ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ಹಂಬಲ್ ರಿಕ್ವೆಸ್ಟ್. ಇದು ದಾಸೋಹ ಭವನದ ಹತ್ರ ರಶ್ಶು, ಎಷ್ಟು ರಶ್ ಇದೆ ಅಂತ ನೋಡ್ತಾ ಇದ್ದೀರಾ ನೀವೇ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇದೆ. ಸೊ ಅಲ್ಲಿ ಅವರೇ ಕೇಳ್ಬಿಟ್ಟು ಕೇಳ್ಬಿಟ್ಟು ಈಸ್ಕೊತಾ ಇದ್ರು. ಲಾಸ್ಟಲ್ಲಿ ಖಾಲಿ ಆಗೋಯ್ತೆಲ್ಲ. ಸ್ವಲ್ಪ ತಂದಿದ್ವಿ ಅಷ್ಟೇ, ಒಂದು ಕೆ ಜಿ ಅಕ್ಕಿ ನೆನೆ ಹಾಕಿ ಮಾಡಿದಂಥ ಕಜ್ಜಾಯ. ಸೊ ಆಮೇಲೆ ಫ್ಯಾಕ್ಟ್ರಿಲಿ ಅಮ್ಮನ ಗಾರ್ಮೆಂಟ್ಸಲ್ಲೆಲ್ಲ ಕೊಡಬೇಕು ಪ್ರಸಾದನ, ಅಕ್ಕಪಕ್ಕದ ಮನೆಯವರಿಗೆಲ್ಲ ಅಂದ್ಬಿಟ್ಟು ಉಳಿಸ್ಕೊಂಡಿತ್ತು. ಸೊ ಇಲ್ಲಿ ಸ್ವಲ್ಪ ಕೊಟ್ಬಿಟ್ಟು ಇವಾಗ ಹೊರಡ್ತಾ ಇದ್ದೀವಿ. ನೋಡಿ ಏನು ರಶ್ ಇದೆ, ಟ್ರಾಫಿಕ್ಕು ಸಿಕ್ಕಾಪಟ್ಟೆ ಜಾಮ್ ಆಗಿಬಿಟ್ಟಿದೆ. ಈ ಟ್ರಾಫಿಕ್ಕಿಂದ ಅಲ್ಲಿ ಈಗ ನಾವು ಪಾರ್ಕ್ ಮಾಡಿದ ಜಾಗದಿಂದ ಗಾಡಿನ ಆಚೆ ತರೋದಕ್ಕೇ ಮುಕ್ಕಾಲು ಗಂಟೆ ಆಯಿತು. ಈ ರಶ್ ನೋಡ್ಬಿಟ್ಟು ನಾನು ನಿಜವಾಗ್ಲೂ ಇವತ್ತೇ ಇಲ್ಲಿಂದ ಆಚೆ ಹೋಗ್ತೀನ, ನಾವು ಮನೆಗೆ ಹೋಗ್ತೀನ ಅನ್ನೋ ಹಾಗಾಗಿತ್ತು. ಎಷ್ಟು ರಶ್ ಇದೆ ನೋಡ್ತಾ ಇದ್ದೀರಲ್ಲ ನೀವೇ, ಕಾಲಿಡೋಕೆ ಜಾಗ ಇಲ್ಲ ಅಷ್ಟು. ಹಾಗೋ ಹೀಗೋ ಮಾಡಿ ಅರ್ಧ ಗಂಟೆ ಆದಮೇಲೆ ಗಾಡಿನ ಆಚೆ ತೊಗೊಂಡು ಬಂದ್ವಿ. ಬಟ್ ಎಲ್ಲೂ ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಆಚೆ ತಂದ ಮೇಲೆ ಈ ಎಂಡಿಂದ ಫುಲ್ಲು ಎಂಟ್ರೆನ್ಸ್ ತನಕ ಹೋಗೋದಕ್ಕೆ ಒನ್ ಅವರ್ ಆಯಿತು. ಅಷ್ಟು ಟ್ರಾಫಿಕ್ಕು, ಅಷ್ಟು ಗಾಡಿಗಳು, ಕಾರು, ಸ್ಕೂಟರ್ಸು, ಆಟೋಗಳು, ಯಪ್ಪ ಸಿಕ್ಕಾಪಟ್ಟೆ ಬೇಜಾರಾಗೋಯಿತು ಟ್ರಾಫಿಕಲ್ಲಿ ನಿಂತು ನಿಂತು ನಿಂತು. ಒಂದು ಒಂದು ಒಂದೆರಡು ಮೂರು ಸೆಕೆಂಡ್ ಮುಂದಕ್ಕೆ ಹೋಗ್ತೀವಿ, ಮತ್ತೆ ಸ್ಟಾಪ್ ಮಾಡಬೇಕು, ಒಂದೆರಡು ಮೂರು ಸೆಕೆಂಡ್ ಮುಂದಕ್ಕೆ ಹೋಗ್ತೀವಿ, ಮತ್ತೆ ಸ್ಟಾಪ್ ಮಾಡಬೇಕು, ಹಾಗಾಗ್ತಾಯಿತ್ತು. ಕೊನೆಗೂ ಆಚೆ ಬಂದ್ವಿ, ನೆಮ್ಮದಿ ಅನ್ನಿಸ್ತು. ಇದೆಲ್ಲ ಮುಗಿಸ್ಕೊಂಡು ಆನ್ the ವೇನೇ ನಮ್ಮದು ಸೈಟು ಇತ್ತು. ಸೊ ಅಲ್ಲಿ ಹೋಗ್ಬಿಟ್ಟು ಸೈಟ್ನ ಸ್ವಲ್ಪ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಆಗಾಗ ಹೋಗಿ ಬಂದರೆ ಒಳ್ಳೇದಲ್ವಾ ಅಂತ. ಸೊ ಸೈಟ್ನೆಲ್ಲ ನೋಡಿಕೊಂಡು ಒಂದು ವಿಸಿಟ್ ಕೊಟ್ಟು ವಾಪಸ್ಸು ಅಮ್ಮನ ಮನೆಗೆ ಹೋದ್ವಿ. ಇದಾಗಿತ್ತು ಇವತ್ತಿನ ವೀಡಿಯೋ, ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಮರಿದೇ ಲೈಕು ಕಮೆಂಟು ಮಾಡಿ, ಹಾಗೆ ಯೂಸ್ ಆಗೋರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತು ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.